ಫ್ರೆಂಡ್ಸ್ ಎಲ್ಲ ನನಗಿಂತ ಬೇಗ ಬಂದವ್ರೆ. ಇವತ್ತು ನಾನೇ ಲೇಟಾಗಿ ಬಂದೆ ಸ್ನಾನ ಮಾಡ್ಕೊಂಡು.
ವರೆ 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 ವಯ್ಯಾರಿ ಅವನು ಇನ್ನೂ ಸ್ಟಾರ್ಟ್ ಹಾಕ್ಬೇಕು.
ಫ್ರೆಂಡ್ಸ್ ಊರಲ್ಲೆಲ್ಲ ಈಗ ನಿದ್ದಿದಾನಕ್ಕೆ ನಿದ್ದಿದಾನಕ್ಕೆ ಬತ್ತಾವ್ರೆ.
ಏನ್ ಸ್ವಾಮಿ?
ನಮಸ್ಕಾರ ಎಲ್ರಿಗೂ, welcome back to the ಹೊಸ ವಿಡಿಯೋ. ಫ್ರೆಂಡ್, ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಲ್ಲಿ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದೀವಿ. ಸೊ ಅಲ್ಲೇನೇನಾಗ್ತದೆ ಅಂತ ಎಲ್ಲನೂ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಇವರೇ ನಮ್ಮ ಆರ್ಗನೈಸರು. ಇವಾಗ ನಾವು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ಎಲ್ಲ ನನಗಿಂತ ಬೇಗ ಬಂದವ್ರೆ. ಇವತ್ತು ನಾನೇ ಲೇಟಾಗಿ ಬಂದೆ ಸ್ನಾನ ಮಾಡ್ಕೊಂಡು. ನೋಡಿ ಎಲ್ಲ ನಮಗಿಂತ ಬೇಗ ಅಸೆಂಬಲ್ ಆಗೋರು ಇಲ್ಲಿ.
ಅದಕ್ಕೆ ಮತ್ತೆ ನಮ್ದು ಫಸ್ಟ್ ಮ್ಯಾಚ್ ಬೇಡ, ನಾವು ಇವೆಲ್ಲ ನೋಡ್ಕೊತಾರೆ. ಅಲ್ಲಿ ಮ್ಯಾಚ್ ನಡೀತಾ ಇರೋದು ಬೇರೆ. ಸೆಕೆಂಡ್ ಮ್ಯಾಚ್ ನಮ್ದು ಹಾಕೊಂಡಿದ್ರೆ ಇಲ್ಲೆಲ್ಲ ಮುಗಿಸ್ಬೋದಾಯ್ತು ನಾವು.
ಫಸ್ಟ್ ಮ್ಯಾಚ್ ಹಾಕಿತ್ತು, ಅವ್ರು ಯಾರು ಬರಲ್ಲ ಅಂದ್ರು ಮಾವನವ್ರು ಇನ್ಯಾರು ಹಾಕಣ?
ಓಡಳಿ ಬರೋವಲ್ಲ ಮರ್ಯಾ.
ಕೊಡಳಿ ಕೊಡಳಿನೇ ಫಸ್ಟ್ ಮ್ಯಾಚ.
ಫ್ರೆಂಡ್ಸ್ ಇವೇ ನಮ್ಮ cricket ಟೂರ್ನಮೆಂಟ್ನ ಟ್ರೋಫಿಗಳು.
And here the plan is on.
Friends ಎಲ್ಲ ತಂಡಗಳು ಬಂದವೆ, ಆದರೆ ಇನ್ನೂ ಮ್ಯಾಚ್ ಸ್ಟಾರ್ಟ್ ಆಗಿಲ್ಲ.
ಅದನ್ನ ನಾನು ಏನು ಹೇಳಿದೆ?
ಆರ್ಗನೈಸರ್ಸ್ ಏನಕ್ಕೂ ಸಫಲ ಇಲ್ಲ ಗೈಸ್ ಇವರು. ಇಲ್ಲಿ ನೋಡಿ ಇಲ್ಲಿ.
ನಾನು ಏನು ಹೇಳಿದ್ದಪ್ಪ?
ಫ್ರೆಂಡ್ಸ್ ಟೂರ್ನಮೆಂಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಫ್ರೆಂಡ್ಸ್. ಪಾಪ ನಮ್ಮ ಹುಡುಗ ಇನ್ನೂ ಟೀ ಶರ್ಟ್ ಹಾಕೊಳ್ದಾನೆಯ, ಹಂಗೆ ನಿಂತವನೆ.
ವರೆ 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 ವಯ್ಯಾರಿ ಅವನು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಂಗಲ್ಲ ಅದು ವರೆ ವರೆ ವರ್. ಏ ಇನ್ನೂ ಸ್ಟಾರ್ಟ್ ಹಾಕ್ಬೇಕು.
ಫ್ರೆಂಡ್ಸ್ ಊರಲ್ಲೆಲ್ಲ ಈಗ ನಿದ್ದಿದಾನಕ್ಕೆ ನಿದ್ದಿದಾನಕ್ಕೆ ಬತ್ತಾವ್ರೆ ಒಬ್ಬೊಬ್ರೆ ಒಬ್ಬೊಬ್ರೆಯ. ಪಂದ್ಯ ಕೂಟ ಇನ್ನೂ ಸ್ಟಾರ್ಟೇ ಆಗಿಲ್ಲ, 9:15 ಆದ್ರೂ. ಎಲ್ರಿಗೂ ಟೈಮಿಂಗ್ಸ್ ಹೇಳಿದ್ದಿತ್ತು 8 ಗಂಟೆ. ಇಲ್ಲಿ ನೋಡಿದ್ರೆ ಇನ್ನೂ ಸ್ಟಾರ್ಟೇ ಆಗಿಲ್ಲ. ಪುರುಷೋತ್ತಮ ಬಾರ ಈ ಕಡೆಗೆ, ನೀನು ಕಾಣಿಸ್ತಾ ಇಲ್ಲ, ನೀನು ತೋರಿಸ್ಬೇಕು ನಾನು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇವರು ನಮ್ಮ ಟೀಮಿನ ಅತ್ಯುತ್ತಮ ಆಟಗಾರ ಮಿಸ್ಟರ್ ಪುರುಷೋತ್ತಮ, ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್.
ಇದೇ ತರ ಆದ್ರೆ ನಾನು ಡೂಪ್ಲೆಕ್ಸ್ ಮನೆ ಕಟ್ತೀನಿ ಅಂತ ಅವನು.
ಫ್ರೆಂಡ್ಸ್ ಇನ್ನೂ ಪಂದ್ಯ ಕೂಟನೇ ಸ್ಟಾರ್ಟ್ ಆಗಿಲ್ಲ, ಅಲ್ಲೇ ಟ್ರೋಫಿಗಳು ಹರಾಜಾಗ್ತಾವ್ರೆ ನಮ್ಮ ಹುಡುಗರು ನೋಡಿ ಇಲ್ಲಿ.
1 ಲಕ್ಷ
ನಿಮ್ ಗಂಟೆ ಬರಕ್ಕೆಲ್ಲ ಬಿಡು, ಡೀಲ್ ಮಾಡಕ ಇವ್ರಿಗೆ ಬಿಡೋದು ಬೇಡ, ನಾಲ್ಕು ಬಿಡಲ್ಲ ತಗೊಳ್ಳೋಣ ಅಂತ.
ಚಾನ್ಸ್ ಕೊಡಲ್ಲ.
ಅಲ್ಲಿ ಆನ್ ಮಾಡಿದ್ರಾ?
ಆದರ್ಶ ಕೊಡಲ್ಲ, ನನಗೆ ಯಾಕೆ ಕೊಡಲ್ಲ?
ಫ್ರೆಂಡ್ಸ್, ಅಲ್ಲೇ ಟ್ರೋಫಿಗೆ ಜಗಳ ಆಡ್ತಾವ್ರೆ ಫ್ರೆಂಡ್ಸ್, ಅಲ್ಲೇ ಟ್ರೋಫಿಗೆ ಜಗಳ ಆಡ್ತಾವ್ರೆ ನೋಡಿ ಇಲ್ಲಿ.
ಫೈನಲ್ ಅಲ್ಲ, ಅದೇ ಫೈನಲ್.
ಅಲ್ಲೇ ಜಗಳ ಆಡ್ತಾವ್ರೆ ಫ್ರೆಂಡ್ಸ್ ನೋಡಿ ಇಲ್ಲಿ ಟ್ರೋಫಿಗೆ. ಇನ್ನೂ ಗೆದ್ದೇ ಇಲ್ಲ ನಾವು.
ಫೈನಲ್ 6,000 ಆಯ್ತು.
ಮುಚ್ಚಾಲೆ ಒಂದೇ ಒಳಗ್ ಬಂದ್ ಕ್ಯಾಚ್ ಹಿಡಿಯಕ್ ಬರಕಲ್ಲ, ಎಷ್ಟ್ ಮಾತಾಡ್ತೀಯ ನೀನು? ಹಾರ ತಾರು.
ಅಯ್ಯೋ ಆಕರ್ಷಣೆಯ. ಫ್ರೆಂಡ್ಸ್, ಟಾಸ್ಕ್ ಹೋಯ್ತಿದ್ದೀನಿ ಈಗ. ಫ್ರೆಂಡ್ಸ್, ಫೈನಲಿ ಮ್ಯಾಚ್ ಎಲ್ಲ ಸ್ಟಾರ್ಟ್ ಆಯ್ತಾವೆ. ಮೈಕಿಗೆಲ್ಲ ಹಾಕವ್ರೆ.
ಬರೀ ಇಂಥದೇ.
ನಾವು ಹೋಗಿದ್ ಫಸ್ಟ್ ಮ್ಯಾಚ್ ನ ಟಾಸ್ ಓದಿದೀವಿ ಫ್ರೆಂಡ್ಸ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.
ಫ್ರೆಂಡ್ಸ್, ಇವಾಗ ನಮ್ಮ ಟೀಮಿನ ಓಪನರ್ಸ್ ಹೋಗ್ತಾ ಇದಾರೆ ಫ್ರೆಂಡ್ಸ್.
ಏನ್ ಸ್ವಾಮಿ
ಕಾಣಿಸ್ತಾನೆ ಇಲ್ಲ ಕಣ ನೀನು, ಕಾಣಿಸ್ತಾನೆ ಇಲ್ಲ. ಈಗ ತೋರ್ಸ, ಈಗ ತೋರ್ಸ.
ಇದನ್ನೇ ಮೇನ್ ಮಾಡಿ ಹಾಕ್ಬಿಟ್ಟೆ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪ.
ಮೊದಲನೇ ದಿನದ್ದು ಮ್ಯಾಚ್ ಎಲ್ಲ ಮುಗ್ದೋದು. ಇವಾಗ ನಮ್ಮ ಆರ್ಗನೈಸರ್ಸು ಯಾರಾನು ಒತ್ತಿ ಒತ್ತಿ ಒಂತಕ್ಕಾಗ್ತವ್ರೆ. ಬರೀ ಕೆಟ್ಟ ಕೆಟ್ಟ ಮಾತೆ ಗೈಸ್. ಇವನು ಇಲ್ಲಿ ಇಲ್ಲಿ ಇವನು ಆಡ್ಬೇಕಾದ್ರೆ ಆಡಕ್ಕಲ್ಲ. ಈ ಸಂಜೆ ಆಯ್ತಿದಂಗೆ ಇವನಿಗೆ. ನೋಡಿ ಫ್ರೆಂಡ್ಸ್ ಇಲ್ಲಿ ಹೇಳ ಇವರು ಹೇಳು.
ಇವ್ರು ನೋಡಿದ್ರೆ ನನ್ಗೆ ಇವರು ನೋಡಿದ್ರೆ ನನ್ಗೆ ಮಾತೇ ಬರಲ್ಲ.
ಇವರು ಹೌದಾ? ಹೇಳು. ಹಾ, ಅಫ್ಕೋರ್ಸ್.
ಮ್ಯಾಚ್ಗಳೆಲ್ಲ ಮುಗ್ದೋದ್ಮೇಲೆ ಮತ್ತೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಬೆಳಿಗ್ಗೆಗೆ. ಫ್ರೆಂಡ್ಸ್, ಲೆಫ್ಟಿಗೆ ತಿರ್ಗವ್ರಿಗೆ ಲೆಫ್ಟಿಗೆ, ಲೆಫ್ಟಿ ಮುರಳಿ ಅಂತ ಇವ್ರ ಹೆಸರು.
ಡಿಲೀಟ್ ಮಾಡಾಕು ಸ್ವಾಮಿ, ಅದು ಹೈಲೈಟ್ ಮಾಡ್ಬೇಡ, ಡಿಲೀಟ್ ಮಾಡಾಕು.
ಇಲ್ಲ ಇಲ್ಲ.
ಇನ್ಸ್ಟಾಗ್ರಾಮ್ ಹಾಕ್ತಾನೆ. ಈಗಲೇ ತಿರ್ಗ್ಬೇಡ, ಪೃಥ್ವಿ ತರ ತಿರ್ಗಪ್ಪ ನೋಡೋಣ ಅಂದ. ಈಗಲೇ ತಿರ್ಗ
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವ್ರು ಹೆಂಗ್ ಬ್ಯಾಟಿಂಗ್ ಆಡ್ತಾರೆ.
ನೋಡೋಣ ಅಂದ.
ಬ್ಯಾಟ್ ಬಿಡ್ತದೆ, ಬ್ಯಾಟ್ ಬಿಡ್ತದೆ.
ಹಂಗಲ್ಲ, ಪೃಥ್ವಿ ಅಣ್ಣನ ತರ ಸ್ಟೈಲಲ್ಲಿ ತೋರಿಸ್ತೇ ಇಲ್ವಾ ಹೇಳೋ.
ಫ್ರೆಂಡ್ಸ್, ಸ್ಪೀಕರ್ ಕೊಟ್ಟಿರೋ ಕಾಸು ವೇಸ್ಟ್ ಆಗಬಾರ್ದು ಅಂತ ನೈಟೆಲ್ಲ ಹಾಕೊಂಡು ಕುಣಿತಾವ್ರು ನೋಡಿ. ಫ್ರೆಂಡ್ಸ್, ಎರಡನೇ ದಿನದ ಪಂದ್ಯಾಟ ಇವಾಗ ಶುರು ಆಯ್ತೈತೆ. ಎಲ್ಲ ಟೀಮ್ಗಳು ಇವಾಗ ಇವಾಗ ಬರ್ತಾವೆ ನೋಡಿ. ಎಲ್ಲರೂ ಕೂತವ್ರೆ, ಇನ್ನೂ ಇವಾಗ ಇವಾಗ ಬರ್ತಾವೆ. ಫ್ರೆಂಡ್ಸ್, ಆರ್ಗನೈಸರ್ಸ್ ಈಗ ಎದ್ದು ಬಂದವ್ರೆ ನೋಡಿ. ಇವಾಗ ಇವಾಗ ಎಲ್ಲ ಬರ್ತಾವ್ರೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಗೈಸ್. ಇವರು ಸಖತ್ ಲೇಟ್ ಮಾಡ್ತಾವ್ರೆ ಇವರು. ಇವನ ಹೆಸ್ರೇ ಕುಳ್ಳ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನೋಡಿ ಫ್ರೆಂಡ್ಸ್, ಇವರು ವಾಲಂಟಿಯರ್ಸು, ನಮ್ಮ ಟೂರ್ನಮೆಂಟ್ ವಾಲಂಟಿಯರ್ಸ್ ಇವರೆಲ್ಲವ. ಇವರು ನಮ್ಮ ಮ್ಯೂಸಿಷಿಯನ್ ಎಲ್ಲ DJ operator, ಮಗದರ್ಸಿ DJ operator. ಮಧ್ಯಾಹ್ನಕ್ಕೆ ಎಲ್ರಿಗೂ ಮೊಸರನ್ನ ಮಾಡೋಣ ಅಂದ್ಬಿಟ್ಟು ಈಗ ಅಕ್ಕಿ ಹಾಕ್ತವ್ರೆ ಫ್ರೆಂಡ್ಸ್.
ಈಗ ಭರತ್ ಅವರಿಗೆ ರಾಜೇಶ್ ಅವರು. ರಾಜೇಶ್ ಅವರು ಓಡಿ ಬಂದು ಎಸೆದಂತ
ಇದೀಗ ಟೂರ್ನಮೆಂಟಲ್ಲಿ ಎಲ್ಲ ಪಂದ್ಯಗಳನ್ನು ಸೋತಿ
ಉತ್ತಮವಾದ ಹೊಡೆತ, ಫೀಲ್ಡಿಂಗ್ ಅಲ್ಲೂ ಸಹ ಪ್ರೋತ್ಸಾಹಿಸಿದರು.
ನಮ್ಮ ಯುವಕರೆಲ್ಲ ಉತ್ಸುಕತೆಯಿಂದ ಮ್ಯಾಚ್ ನೋಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಎಲ್ಲನೂ ಸೋತು, ನಾವೇ ಇಟ್ಟು ನಾವೇ ಸೋತಿ ನಾವೇ ಫಸ್ಟ್ ಹೊರಗಡೆಗೆ ಬಂದಿದ್ದೀವಿ.
ಓವರ್ ಮುಕ್ತಾಯಕ್ಕೆ
ನಮಗೆ ಬಿಸಿಲಲ್ಲಿ ನಿಂತ್ಕೊಳಕ್ ಆಯ್ತೈತಿಲ್ಲ.
2 ಓವರ್ ಮುಕ್ತಾಯಕ್ಕೆ 22 ರನ್.
ಆದ ಕಾರಣ
ಕೊಡಹಳ್ಳಿ ಬಿ ಅತ್ಯುತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ನೀಡುತ್ತಿದ್ದಾರೆ.
ಅಯ್ಯೋ ನಾನು ಇನ್ನೊಂದು ತಿಂಗಳು ಮಾತಾಡಂಗಿಲ್ವಲ್ಲಪ್ಪ, ಕಣ್ಣಿಗೆ ಕಾಣಂಗಿಲ್ವಲ್ಲಪ್ಪ.
ಇನ್ನೊಂದು ತಿಂಗಳಾದ್ಮೇಲೆ ಕ್ಲೀನಾಗಿ ಮತ್ತೆ
ಇದೆ.
ಬೌಲಿಂಗ್ ಶಮಣಿ.
ಮಹಾಪ್ರಭು ನೀವೇನಿಲ್ಲಿ
ಬಂದಿಲ್ಲ.
ಬಲೆ ಬಲೆ ಮನೆ ಏನು
ಯಾರಲ್ಲಿರೋದು?
ಗುಳಿಸತ್ನಳ್ಳಿ.
ಹ್ಞೂ, ನೀವೆಲ್ಲ ಗುಳಿಸದ್ರಿ ಯಾಕಂದ್ರೆ.
ಅತ್ಯುತ್ತಮವಾದ ಹೊಡೆತ.
ಕ್ಯಾಚು.
ಅಯ್ಯೋ,
ಓ ಫೀಲ್ಡಿಂಗ್. 6. ಗಣೇಶ್ ಅವರಿಂದ ಮತ್ತೊಂದು 6.
ಔಟ್ ಆಗ್ನಂದ್ರೆ ಹೊಡಿತದೆ.
ನಮ್ಮ ಮನೆಗೆ ಒಂದ್ಸರಿ ಬಂದ್ ಕಣಣ್ಣ ಅವ್ರ ಮೇಲೆ ಗೊತ್ತಾಯ್ತು ಗೊತ್ತಾಯ್ತ ಕಣ, ಸುಮ್ಮನೆ ಹೇಳೋದಲ್ಲ. ನಾನು ಒಬ್ಬನೇ ಬಿಡ.
ನಮ್ಮ
ಬಾಲ್ ಕೊಡಿ. ಇನ್ನೊಂದು ಬಾಲ್ ಹೆಸರ.
ಗೊತ್ತಲ್ಲ,
ನಾನು ಬಾಲ್ ಕೊಡು.
ಗೊತ್ತಲ್ಲ, ಒಂದು ಪ್ಲಸ್ ಕಮ್ಮಿ ಇಲ್ಲ, ಮೈನಸ್ ಮೈನಸ್ ಇಲ್ಲ, ಇಂಟು ಇಲ್ಲ,
ಪಕ್ಕ ಲೆಕ್ಕ.
ಸ್ಕ್ವೇರ್ ಇಲ್ಲ, ಬಿ ಸ್ಕ್ವೇರ್ ಇಲ್ಲ.
ಅಲ್ವಾ? 20ಕ್ಕೆ 20 ಯಾರ?
20ಕ್ಕೆ 20 ವಾರ್ಡ್ ಬ್ಯಾಟ್ಸ್ಮನ್ ಅವನೇ.
ಬ್ಯಾಟ್ಸ್ಮನ್ ಅವನೆಯಾ? ನಿಮ್ಮಿಬ್ರಿಗೂ ಹಂಗಾರೆ ಅದೇನೋ ಅಂತಾರಲ್ಲ.
ಸರಿ.
ನೆಕ್ಸ್ಟ್ ಯಾರು ಕಳ್ಸೋಣ? ನನಗೆ ಕಳ್ಸೋಣ.
ಅಂಕನ ನಿಂಗೆ ಜಯದೇವ್ ಅಂತಾನೆ ಹಾಕ್ಸ್ಬಿಡ ಅಂಕನ.
ಯಶವಂತ ಕೆರೆವಳ.
ನಿನಗೆ?
ನಂಗೆ ಏನಿಲ್ಲ ಕಣಪ್ಪ.
What a shot.
ಹಿಡಿಯಕ್ಕಲ್ಲ.
ಹಿಡಿದಾನೆ.
ಭರತಣ್ಣ.
ಓ, ಭರತಣ್ಣ ಬಿಡ್ತಾನೇನೋ.
ಔಟ್ ಆಗಿದ್ದಾರೆ.
ಎರಡನೇ ದಿನಕ್ಕೆ ಟೂರ್ನಮೆಂಟ್ ಮುಗ್ಸೋಣ ಅನ್ಕೊಂಡಿದ್ದು, ಆದರೆ ಒಂದು ವೈಟ್ ಬಾಲ್ಗೋಸ್ಕರ ಇಡೀ ಟೂರ್ನಮೆಂಟೇ ಅವತ್ತು ಸ್ಥಗಿತಗೊಂಡಿತ್ತು.
ಎಲ್ಲ 100 100 ರೂಪಾಯಿ ಹಾಕೋಣ ಅಂತಕಲ್ಲ ಅದರ್ಸು.
ಹಾಯ್ ಫ್ರೆಂಡ್ಸ್, ನೆನ್ನೆ ನಡಿಬೇಕಾಗಿದ್ದ ಟೂರ್ನಮೆಂಟು ಏನೇನೋ ಜಗಳಾಗಿ ಮುಂದೂಡಿ ಇವತ್ತು ಆಡಿಸ್ತಾ ಇದ್ದೀವಿ. ಇವತ್ತು ಫೈನಲ್ ಐತೆ, ಮೂರನೇ ದಿನಕ್ಕೆ ಫೈನಲ್ ಐತೆ ಫ್ರೆಂಡ್ಸ್. ಅದಕ್ಕೆ ನಮ್ಮ ಹುಡುಗರೆಲ್ಲ ಒತ್ತಿನಂತೆ ಬಂದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾವ್ರೆ ಫ್ರೆಂಡ್ಸ್. ನಮ್ಮೂರಿನ ಟೂರ್ನಮೆಂಟು ಮೂರನೇ ದಿನಕ್ಕೆ ಬಂದೈತೆ ಅಂತೂ ಮೂರನೇ ದಿನದ ಕಂಪ್ಲೀಟ್ ಆಯ್ತದೆ. ಆದ ಕಾರಣ ನೋಡಿ ಬೆಳಿಗ್ಗೆ ಒತ್ತರಲ್ಲೇ ಪ್ರಾಕ್ಟೀಸು ಫ್ರೆಂಡ್ಸ್. ಇವಾಗ ಡ್ರಿಂಕ್ಸ್ ಬ್ರೇಕ್. ಬೆಳಗಿಂದ ಆಟ ಆಡಿ ಸುಸ್ತಾಗಿ ಎಲ್ಲ ಡ್ರಿಂಕ್ಸು.
ನಾನು ಚರ್ಪಿಸ್ಕೊಳಕ್ ಕೂಗ್ತಿದ್ದೆ ಅಂತ ಸುಮ್ಮನೆ.
ನಾನ್ ಬೇಡವಾ?
ಇನ್ನೊಬ್ಬರಾಗ ನನ್ಗೆ ಗೊತ್ತು ನೀನ್ ಅಷ್ಟೊತ್ನಲ್ಲಿ ಬರ್ತೀಯ ಅಂತ.
ಇನ್ನೊಬ್ಬ ಇಲ್ಲಿ ಯಾರು ತರಗಡೆ ಆಡೋಣ ಆಡು.
ನಾ ಮಾಮೂಲಿ ಚರ್ಪಿಸ್ಕೊಳಕ್ ಕೂಗ್ತಾ ಇದೆಯಲ್ಲ, ನಾನು ನೋಡಿದ್ನಲ್ಲಿ ರಗಣಿತಲ್ಲ.
ಬೆಳಿಗ್ಗೆ ಟೈಮ್ ಚರ್ಪ ರಾತ್ರಿನಾ?
ಏಯ್ ರಾತ್ರಿ ಮರೆಯ. ಎತ್ರ.
ಹಾ ಹೇಳು.
ನೀನ್ ಎತ್ತ ಕಡೆಯಾ?
ನಾನು ಕರೀಂ ಕಡೆ.
ಅಂತರದಲ್ಲಿ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೇವೆ.
ಫೈನಲಿ ಟೂರ್ನಮೆಂಟ್ ಅಂತೂ ಮುಗೀತು. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಷ್ಟೇ.